ನಮಸ್ಕಾರ ವೀಕ್ಷಕರೇ, ಮತ್ತೊಬ್ಬರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಕೂಡ ಮತ್ತೆ ಸಂಜೆಯಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗಿಂದ ಮಾಡಬೇಕು ಮಾಡಬೇಕು ಅಂತ ಯೋಚನೆ ಮಾಡಿಯೇ ಮಲ್ಕೊಳ್ತೀನಿ. ಬಟ್ ಬೆಳಿಗ್ಗೆ ನಾನು ಎದ್ದೇಳುವಾಗ 5 ಗಂಟೆ ಆಗಿಬಿಡುತ್ತೆ. ಸ್ವಲ್ಪ ಗಡಿಬಿಡಿಯಲ್ಲೇ ಎಲ್ಲ ಕೆಲಸ ಮಾಡಿಬಿಡ್ತೀನಿ. ಅಂದರೆ ಟಿಫಿನ್ ಹಾಕಿ ಕೊಡೋದು ಆಗಲಿ, ಬೇರೆ ಎಲ್ಲ ಕೆಲಸ, ಆಮೇಲೆ ಆಫೀಸ್ ಕೆಲಸ ಲಾಗಿನ್ ಮಾಡೋದು. ಅದಕ್ಕೆ ಬೆಳಿಗ್ಗೆಯಿಂದ vlog ಕೆಲವೊಂದು ಶೂಟ್ ಆಗುತ್ತೆ. ಬೆಳಿಗ್ಗೆ ಒಂದು ತಿಂಡಿ ಮಾಡೋದು ಅಥವಾ ಏನಾದರೂ, ಆಮೇಲೆ vlog ಸ್ಟಾಪ್ ಆಗಿಬಿಡುತ್ತೆ. ಅದಕ್ಕೆ ಸಂಜೆಯಿಂದನೇ ನಾನು ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಸಂಜೆ ಆಗಿದೆ, ಮಗು ಮಲಗಿದ್ದಾನೆ, ಟೀ ಕುಡಿತಾ ಇದ್ದೀನಿ. ಎಲ್ಲ ಟೈಮ್ ಅವನು ಈ ಟೈಮಲ್ಲಿ ಮಲಗಲ್ಲ, ಒಂದೊಂದು ಸಲ ಬೇಗ ಎದ್ದೇಳ್ಬಿಡ್ತಾನೆ, 3 ಗಂಟೆಗೆ ಎದ್ದೇಳ್ತಾನೆ. ನನ್ನ ಆಫೀಸ್ ಕೆಲಸ ಮುಗಿಯೋದಕ್ಕೂ ಅವನು ಎದ್ದೇಳೋದಕ್ಕೂ ಕರೆಕ್ಟ್ ಆಗುತ್ತೆ. ಬಟ್ ಇವತ್ತು ಮಲಗಿದ್ದ, ಸೊ ಟೀ ಕುಡ್ದಿದ್ದೆ. ಅದಾದಮೇಲೆ ಚಿನ್ನುನ ಶಾಲೆಯಿಂದ ಕರ್ಕೊಂಡು ಬಂದಿದ್ದೀನಿ. ಆಮೇಲೆ ಚಿಟ್ಟುಗೆ ಇದು ದಾಳಿಂಬೆ ಇದೆ ನೋಡಿ, ಅದ್ರದ್ದು ಜ್ಯೂಸ್ ಮಾಡಿ ಕುಡಿಸ್ತಾ ಇದ್ದೀನಿ. ಡೈಲಿ ಕುಡಿಸಲ್ಲ, ಒಂದೊಂದು ಸಲ ಆ್ಯಪಲ್ ಮಾಡ್ತೀನಿ, ಒಂದೊಂದು ಸಲ ದಾಳಿಂಬೆ ಈ ಥರದ್ದು ಏನಾದರೂ ಮಾಡ್ತೀನಿ. ಸೊ ಇವತ್ತು ದಾಳಿಂಬೆ ಇತ್ತು, ದಾಳಿಂಬೆ ಜ್ಯೂಸ್ ಕುಡಿಸ್ತಾ ಇದ್ದೀನಿ. ಇವಾಗ ಬಂದಿದ್ದಷ್ಟೇ ಶಾಲೆಯಿಂದ. ಸೊ ಚಿಟ್ಟುಗೆ ಕುಡಿಸಿ ಆದಮೇಲೆ ಚಿನ್ನುನ ಸ್ವಲ್ಪ ಬ್ಯಾಗೆಲ್ಲ ನೋಡಿ, ಅದಾದಮೇಲೆ ಚಿಟ್ಟುಗೆ ಬಿಸಿ ನೀರನ್ನು ಕಾಸಲಿಕ್ಕೆ ಇಟ್ಟಿದ್ದೀನಿ. ಅವನಿಗೆ ಸ್ವಲ್ಪ ಕಲ್ಲು ಸಕ್ಕರೆ ಹಾಕ್ತೀನಿ ಬಿಸಿನೀರಿಗೆ. ಇವಾಗ ನಾನು ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ dinner ಗೆ. ನಾನು ಮಧ್ಯಾಹ್ನ ಲಂಚ್ ಏನು ಸ್ಪೆಷಲ್ ಮಾಡಲ್ಲ. ಇವಾಗ dinner ದು ಏನಾದರೂ ಉಳಿದಿರೋದು ಇದ್ದರೆ ಮಧ್ಯಾಹ್ನ ನಾನು ಒಬ್ಬಳೇ ಇರ್ತೀನಿ, ಸೊ ಅದನ್ನೇ ಊಟ ಮಾಡ್ತೀವಿ. ರಾತ್ರಿ ಹೊತ್ತಲ್ಲಿ ಏನಾದರೂ ಫ್ರೆಶ್ ಆಗಿ ಮಾಡ್ಕೊಳ್ತೀನಿ. ಮಧ್ಯಾಹ್ನ ಏನಾದರೂ ಇಲ್ಲದೇ ಇದ್ದರೆ ಅನ್ನ ಮೊಸರು ಹಾಕ್ಕೊಂಡು ಊಟ ಮಾಡಿಬಿಡ್ತೀವಿ, ಜಾಸ್ತಿ ಏನು ಮಾಡೋದಕ್ಕೆ ಹೋಗಲ್ಲ. ಚಿನ್ನುಗೆ ಕೂಡ ಅನ್ನ ಮೊಸರು ಅಂದರೆ ತುಂಬಾ ಇಷ್ಟ. ಇದು ಇವಾಗ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೀಟ್ರೂಟ್ ಸಾಂಬಾರು ಮಾಡೋದಕ್ಕೆ ಒಣಮೆಣಸು, ಕೊತ್ತಂಬರಿ, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ, ಕರ್ಬೇವು, ಒಂದು ಸ್ವಲ್ಪ ಮೆಂತ್ಯ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಅಕ್ಕಿನೂ ಕೂಡ ಹಾಕ್ಕೊಂಡಿದ್ದೀನಿ, ಒಂದು ಕಾಲು ಚಮಚದಷ್ಟು ಅಷ್ಟೇ. ಅಕ್ಕಿ ಜಾಸ್ತಿ ಹಾಕೊಳ್ಳೋದೇನು ಬೇಡ, ತುಂಬ ದಪ್ಪ ಆಗಿಬಿಡುತ್ತೆ. ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅಂದರೆ ಸಾಂಬಾರು ಏನು ಮಾಡ್ತೀವಿ ನೋಡಿ, ಅದ್ರ ಟೆಕ್ಸ್ಚರ್ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೆ ಒಂದು ಕಾಲು ಚಮಚ ಅಕ್ಕಿ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ಇದನ್ನೆಲ್ಲ ಒಂದು ಅರೋಮಾ ಸ್ಮೆಲ್ ಬರೋ ತನಕ ಫ್ರೈ ಮಾಡ್ತೀನಿ. ಆಮೇಲೆ ಇದು ಒಳ್ಳೆ ಪರಿಮಳ ಬಂದಿದೆ, ಇವಾಗ ಫ್ರೈ ಆಗಿಬಿಟ್ಟಿದೆ. ಇದನ್ನು ತೆಂಗಿನಕಾಯಿ ಜೊತೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಅರಿಶಿಣ ಕೂಡ ಹಾಕ್ಕೊಂಡ್ಬಿಟ್ಟು ಇದನ್ನು ರುಬ್ಕೊಳ್ಬೇಕಾಗತ್ತೆ. ಮಸಾಲೆ ತುಂಬ ಫೈನ್ ಪೇಸ್ಟಾಗಿ ರುಬ್ಕೊಳ್ಬೇಕು. ನಾನು ಮೋಸ್ಟ್ಲಿ ವೆಜ್ಜಲ್ಲಿ ಯಾವ ಸಾರು ಮಾಡೋದಾದರೂ ಇದೇ ರೀತಿ ಮಸಾಲೆ ರೆಡಿ ಮಾಡ್ಕೊಳ್ತೀನಿ. ಬೆಳ್ಳುಳ್ಳಿ ಕೂಡ ಒಂದೊಂದು ಸಲ ಹಾಕ್ಕೊಳ್ತೀನಿ. ಇವತ್ತು ಬೆಳ್ಳುಳ್ಳಿ ಇರಲಿಲ್ಲ, ಸೊ ಅದಕ್ಕೆ ಹಾಕ್ಕೊಂಡಿಲ್ಲ. ಆ ಮಸಾಲೆ ರುಬ್ಬಿ ಇಲ್ಲಿ ಬಟಾಟೆ ಹಾಕಿದ್ದೀನಿ ಅಷ್ಟೇ, ಆಲೂಗಡ್ಡೆ, ಆಮೇಲೆ ಒಂದು ಟೊಮೆಟೊ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಟ್ಟು ಸ್ವಲ್ಪ ನೀರು ಹಾಕಿ ಇದನ್ನ ಇಟ್ಬಿಡ್ತೀನಿ. ಹಾಗೆ ಒಲೆ ಮೇಲೆ ಬೇಯಿಸ್ತೀನಿ. ಅಲ್ಲಿ ತನಕ ಮಸಾಲೆ ಕೂಡ ರುಬ್ಬಿ ಆಗಿಬಿಡುತ್ತೆ. ಇದು ಸ್ವಲ್ಪ ಅರ್ಧಂಬರ್ಧ ಬೆಂದರೆ ಸಾಕಾಗುತ್ತೆ, ಫುಲ್ ಹಸಿಗಿರಬಾರ್ದು, ಸ್ವಲ್ಪ ಬೇಯಬೇಕಾಗತ್ತೆ. ಇದರಲ್ಲಿ ನೀರು ಹಾಕ್ಬಿಟ್ಟು ಮುಚ್ಚಿ ಬೇಯಿಸ್ಕೊಳ್ತೀನಿ. ಸೊ ಇದು ಬೇಯೋಷ್ಟರಲ್ಲಿ ಮಸಾಲೆ ಕೂಡ ರುಬ್ಬಿ ರೆಡಿಯಾಗಿತ್ತು. ಅಷ್ಟರಲ್ಲಿ ನಾನು ಚಪಾತಿಗೆ ಕೂಡ ಹಿಟ್ಟು ಕಲಿಸ್ಬೇಕಿತ್ತು. ನಾನು ನಿಮಗೆ ಯಾವಾಗಲೂ ಹೇಳ್ತೀನಿ, ನನ್ನ ತಂದೆಗೆ ಡಯಾಬಿಟಿಸ್ ಇದೆ. ಸೊ ಅದಕ್ಕೆ ರಾತ್ರಿ ಟೈಮಲ್ಲಿ ನಾವು ಚಪಾತಿ ಮಾಡ್ತೀವಿ. ನಮಗೆಲ್ಲರಿಗೂ ಚಪಾತಿ ಮಾಡಲ್ಲ, ಜಸ್ಟ್ ತಂದೆಗೆ ಮಾತ್ರ ಚಪಾತಿ ಮಾಡ್ಕೊಳ್ತೀನಿ. ಇಲ್ಲಿ ಮಸಾಲೆ ರುಬ್ಬಿ ರೆಡಿಯಾಗಿದೆ, ಬೀಟ್ರೂಟ್ ಕೂಡ ಬೇಯ್ತಾ ಇದೆ. ಅಷ್ಟರಲ್ಲಿ ಇಲ್ಲಿ ಹಿಟ್ಟನ್ನು ಕೂಡ ಕಲಿಸ್ಕೊಳ್ತೀನಿ. ಇವಾಗ ನಾನು ನೀರಾಕ್ಬಿಟ್ಟು ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ತೀನಿ. ಅಷ್ಟು ತನಕ ಬೀಟ್ರೂಟ್ ಕೂಡ ಬೆಂದಿರುತ್ತೆ. ಆಮೇಲೆ ಅನ್ನಕ್ಕೆ ಕೂಡ ಇಡಬೇಕು. ತುಂಬ ಗಡ್ಬ ಕೆಲಸ ನಡೀತಾ ಇರುತ್ತೆ. ಇವಾಗ ನಾನು ಫೋನನ್ನು ಸ್ಟ್ಯಾಂಡಲ್ಲಿ ಇಟ್ಕೊಂಡಿದ್ದೀನಿ. ಬಟ್ ಇದೇ ಟೈಮಲ್ಲಿ ಆ ಸ್ಟ್ಯಾಂಡ್ ಬಿದ್ದೋಗ್ಬಿಡ್ತು. ಇವಾಗ ಫೋನ್ ಸ್ಟ್ಯಾಂಡ್ ಕೂಡ ಇಲ್ಲ. ಅದಕ್ಕೆ ನಾನು recipe ನೆಲ್ಲ ಫುಲ್ ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಸ್ಟ್ಯಾಂಡ್ ಇದ್ದರೆ ಏನಾಗುತ್ತೆ, ನಾನು ಕಿಚನಲ್ಲಿ ಎಲ್ಲಾದರೂ ಇಟ್ಬಿಟ್ಟು recipe ನ ಫುಲ್ ಶೂಟ್ ಮಾಡಿ ನಿಮಗೆ ತೋರಿಸ್ಬೋದು. ಬಟ್ ಫೋನ್ ಸ್ಟ್ಯಾಂಡ್ ನಂದು ಬಿದ್ದೋಗಿ ಅದು ಒಡೆದೋಗ್ಬಿಟ್ಟಿದೆ. ಸೊ ಅದರಲ್ಲಿ ಮೊಬೈಲ್ ಇಡೋದಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ನನಗೆ recipes ಎಲ್ಲ ಶೂಟ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಏನಾದರೂ ಸಜೆಷನ್ಸ್ ಇದ್ದರೆ ಹೇಳಿ, ಇಲ್ಲಾಂದರೆ ನನ್ನ ವ್ಲಾಗಲ್ಲಿ ನಿಮಗೆ ಯಾವುದನ್ನು ಜಾಸ್ತಿ ನೋಡೋದಕ್ಕೆ ಇಷ್ಟ ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕೆಲವೊಬ್ರು ಹೇಳಿದರು ಅಡುಗೆ recipe ನ ಶೇರ್ ಮಾಡಿ ಇಷ್ಟ ಆಗುತ್ತೆ ಅಂತ. ಬಟ್ ನಿಮಗೆ ಕೂಡ ಯಾವುದಾದ್ರೂ ನಂದು ಅಂದರೆ ವೀಡಿಯೋಸಲ್ಲಿ ಜಾಸ್ತಿ ಇನ್ಕ್ಲೂಡ್ ಮಾಡಬೇಕು ಅಂತ ಹೇಳಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಕೇಕ್ recipe ಇರ್ಬೋದು, ಅಡುಗೆ recipe ಇರ್ಬೋದು, ಇಲ್ಲ ಮಕ್ಕಳ ಬಗ್ಗೆ, ಇಲ್ಲ ಕ್ಲೀನಿಂಗ್, ಈ ಥರದ್ದು ಏನಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದನ್ನು ನಾನು ಆದಷ್ಟು ಜಾಸ್ತಿ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ವೀಡಿಯೋಸ್ ಆ್ಯಕ್ಚುಲಿ ತುಂಬ ಚಿಕ್ಕದಾಯಿತು, ಅಂದರೆ ಆಲ್ಮೋಸ್ಟ್ ಕೆಲವೊಂದು ಸಲ 8 ನಿಮಿಷ 7 ನಿಮಿಷ ಅಷ್ಟೇ ಇರುತ್ತೆ. ನನಗೆ ಗೊತ್ತಾಗೋದಿಲ್ಲ, ಕೆಲವರೆಲ್ಲ ಅರ್ಧ ಅರ್ಧ ಗಂಟೆ ವೀಡಿಯೋಸ್ ಮಾಡ್ತಾರೆ. ಅದು ಅರ್ಧ ಗಂಟೆ ಹೇಗೆ ಮಾಡ್ತಾರೆ, ಏನು ಮಾಡ್ತಾರೆ ಅಂತಲೇ ನಿಜವಾಗ್ಲೂ ಅರ್ಥ ಆಗೋದಿಲ್ಲ. ನಾನು 7 ನಿಮಿಷ ಈ ವಿಡಿಯೋ ನೋಡ್ಬೋದು, 7 ನಿಮಿಷದಲ್ಲಿ ನಾನು ಈವ್ನಿಂಗ್ದು ಆಲ್ಮೋಸ್ಟ್ ಎಲ್ಲ ರುಟೀನ್ನ ಶೇರ್ ಮಾಡಿಬಿಟ್ಟಿದ್ದೀನಿ. ಅಂದರೆ ಈವ್ನಿಂಗಿಂದು ಫುಲ್ ರುಟೀನ್ನೇ ಶೇರ್ ಮಾಡಿದ್ದೀನಿ. ಇವಾಗ ಮತ್ತೆ ಬನ್ನಿ ವೀಡಿಯೋಸಲ್ಲಿ. ಬೀಟ್ರೂಟ್ ಸಾಂಬಾರಿಗೆ ಇವಾಗ ಮಸಾಲೆ ರುಬ್ಬಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ನೀರು ಕೂಡ ಹಾಕ್ಕೊಂಡಿದ್ದೀನಿ. ನೀರು ಜಾಸ್ತಿ ಏನಾಗಿಲ್ಲ, ನಾನು ಆವಾಗಲೇ ಹೇಳಿದೆ ಒಂದು 1/4 ಚಮಚ ಅಕ್ಕಿ ಹಾಕ್ಕೊಂಡ್ರೆ ಇದು ಸ್ವಲ್ಪ ದಪ್ಪ ಆಗಿಬಿಡುತ್ತೆ ಸಾಂಬಾರು, ತುಂಬ ಚೆನ್ನಾಗಾಗುತ್ತೆ ಟೆಕ್ಸ್ಚರ್. ಸೊ ಇದನ್ನು ಇವಾಗ ಮಸಾಲೆ ಹಾಕಿಬಿಟ್ಟು ಒಂದು ಕುದಿ ಬರ್ಸ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಸೊ ಊಟ ಮಾಡೋದಕ್ಕೆ ಅನ್ನ, ಸಾಂಬಾರು ಮತ್ತು ಮಾವಿನ ಹಣ್ಣು ಕೂಡ ಇತ್ತು. ಇವತ್ತು ಸ್ವಲ್ಪ ಮಾವಿನ ಹಣ್ಣಿನ ಸೀಸನ್ ಖಾಲಿ ಆಗ್ತಾ ಬಂತು, ಮುಗಿತಾ ಬಂತು. ಇವಾಗ ಇವಾಗ ಸ್ವಲ್ಪ ತರ್ತಾ ಇದ್ದೀವಿ ಅಷ್ಟೇ. ಆಮೇಲೆ ತಂದೆಗೆ ಚಪಾತಿ ಮತ್ತು ಇದೇ ಸಾಂಬಾರೇ ಹಾಕಿದ್ದೀನಿ. ಚಿನ್ನುಗೂ ಕೂಡ ಚಪಾತಿ ಅಂದರೆ ಅವಳು ಇಷ್ಟಪಡ್ತಾಳೆ ಅನ್ನಕ್ಕಿಂತ ಜಾಸ್ತಿ.
ಅವಳಿಗೆ ಚಪಾತಿ ಮಾಡ್ತೀನಿ, ಆದರೆ ಒಂದೊಂದು ಸಲ ಡೈಲಿ ಮಾಡೋದಕ್ಕೆ ಹೋಗಲ್ಲ. ಮತ್ತು ಅವಳು ಅನ್ನನೇ ಊಟ ಮಾಡೋದಿಲ್ಲ. ಮಧ್ಯಾಹ್ನ ಕೂಡ ಅಷ್ಟೇ, ಮೊಸರಿದ್ರೆ ಮಾತ್ರ ಊಟ ಮಾಡ್ತಾಳೆ. ಅವಳು ತರಕಾರಿ ಎಲ್ಲ ತುಂಬ ಕಡಿಮೆ ತಿಂತಾಳೆ. ಈ ಥರ ಸಾಂಬಾರು ಏನಾದರೂ ಮಾಡಿದಾಗ ಅವಳು ಬೇಡ ಬೇಡ ಅಂತಾಳೆ. ಬಟ್ ನಾನೇನು ಮಾಡ್ತೀನಿ, ಸ್ವಲ್ಪ ರಸ ಮಾತ್ರ ಹಾಕ್ಕೊಂಡು ಅವಳಿಗೆ ಊಟ ಮಾಡಿಸೋದಕ್ಕೆ ಟ್ರೈ ಮಾಡ್ತೀನಿ. ಚಪಾತಿ ಇದ್ದರೆ ಆರೆಂಜ್ ಸಾರು ಆರೆಂಜ್ ಸಾರು ಅಂದ್ಕೊಂಡು ಸ್ವಲ್ಪ ಸಾಂಬಾರು ಅಷ್ಟೇ, ತರಕಾರಿ ಏನು ತಿನ್ನಲ್ಲ, ಅದ್ರ ಜೊತೆ ತಿಂತಾಳೆ. ಇವಾಗ ಸಾಂಬಾರಿಗೆ ಹಾಕ್ಕೊಂಡಿದ್ದೀನಿ. ತುಂಬ ರುಚಿ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಊಟ ಎಲ್ಲ ಮುಗೀತು ನಮ್ಮದು. ಪಾತ್ರೆ ಕೂಡ ಎಲ್ಲ ತೊಳೆದಾಗಿದೆ, ಕಿಚನ್ ಕ್ಲೀನಿಂಗ್ ಕೂಡ ಆಗಿದೆ. ಸ್ವಲ್ಪ ಸಾಂಬಾರು ಉಳಿದಿದೆ, ಹಾಗೆ ಇಟ್ಕೊಂಡಿದ್ದೀನಿ. ಇವಾಗ ಹಾಲನ್ನು ಕೂಡ ಬಿಸಿ ಮಾಡ್ಕೊಂಡಿದ್ದೀನಿ. ಫ್ರೆಶ್ಶಾಗಿ ಅರಿಶಿಣನ ತೇದು ಬಿಟ್ಟು ನಾನು ಹಾಕ್ಕೊಂಡಿದ್ದೀನಿ, ಫ್ರೆಶ್ ಅರಿಶಿಣನ. ಇದು ಚಿನ್ನುಗೂ ನನಗೂ ಇಬ್ಬರಿಗೂ ಈ ಹಾಲು. ಅವಳು ಜಾಸ್ತಿ ಕುಡಿಯಲ್ಲ, ಸೊ ಅದಕ್ಕೆ ಸ್ವಲ್ಪ ಹಾಲನ್ನು ಇದು ಫ್ರೆಶ್ ಆಗಿ ಅರಿಶಿಣನ ತೇದಿ ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇಲ್ಲಿಗೆ ಮುಗೀತು ನನ್ನ ನೈಟ್ ರುಟೀನ್. ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು.